ಇವತ್ತು ಇಪ್ಪತ್ತನೇ ಕಂತು ಇಪ್ಪತ್ತನೇ ಕಂತು ದೇಶದಲ್ಲಿ ಒಂಬತ್ತು ಕೋಟಿ ಎಪ್ಪತ್ತು ಲಕ್ಷ ರೈತರಿಗೆ, ಒಂಬತ್ತು ಕೋಟಿ ಎಪ್ಪತ್ತು ಲಕ್ಷ ಭಾರತ ದೇಶದಲ್ಲಿರ್ತಕ್ಕಂಥ ರೈತರಿಗೆ ಅವರ ಅಕೌಂಟ್ಗಳಿಗೆ ನೋಡಿ, ನಮ್ಮ ಗೌಡರಿಗೆ ಬಿದ್ದಿದೆ, ಎರಡು ಸಾವಿರ ಬಿದ್ದಿದೆ. ಹಾಗಾಗಿ ಎಷ್ಟು ಇವತ್ತೊಂದೇ ದಿವಸ ಇಪ್ಪತ್ತು ಸಾವಿರದ ಐನೂರು ಕೋಟಿ ರೂಪಾಯಿಗಳು ದೇಶದಲ್ಲಿ ಇವತ್ತು ಬ್ಯಾಂಕ್ಗಳಿಗೆ ತಲುಪಿದೆ ರೈತರಿಗೆ. ಎಲ್ಲರೂ ತೋರಿಸ್ತಾ ಇದ್ದೀರಿ ಫೋನಲ್ಲಿ. ಹಾಗಾಗಿ ಇದನ್ನ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ನಮ್ಮ ಕೇಂದ್ರ ಸಚಿವರು ವಿ ಸೋಮಣ್ಣವರು, ನಾನು ನಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಇತ್ತು. ಆಡೋನಹಳ್ಳಿಯಲ್ಲಿ ಈ ಕಾರ್ಯಕ್ರಮ ಇತ್ತು. ಕೆ ವಿ ಕೆ ಕಾಲೇಜ್ನವರು ಇದನ್ನ ಏರ್ಪಾಡು ಮಾಡಿದರು. ಅಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಎಲ್ಲ ವಿಷಯಗಳನ್ನು ಹೇಳಿದ್ರು. ತಾವು ನೋಡಿದ್ರೋ ಏನೋ ಗೊತ್ತಿಲ್ಲ, ಬಹುಶಃ ಇಲ್ಲೆಲ್ಲ ಸೇರಿದಾಗ ನೀವು ಒಂದು ಟಿ ವಿಯಲ್ಲಿ ಹಾಕ್ಸ್ಬೇಕಾಗಿತ್ತು, ಹಾಕಿದ್ರ? ಒಂದು ಗಂಟೆಗೂ ಹೆಚ್ಚು ಕಾಲ ಯಾವ ರೀತಿ ರೈತರಿಗೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ವಿಷಯಗಳನ್ನೆಲ್ಲ ಕೂಡ ಪ್ರಧಾನಮಂತ್ರಿಗಳು ಹೇಳಿದರು. ಹತ್ತೊಂಬತ್ತಕ್ಕೆ ಇದು ಪ್ರಾರಂಭ ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಈ ಯೋಜನೆ, ಕೃಷಿ ಸಮ್ಮಾನ್ ಯೋಜನೆ, ಯಾರೂ ಕೂಡ ಇದುವರೆಗೂ ಒಬ್ಬ ಪ್ರಧಾನಮಂತ್ರಿಗಳು, ಕೇಂದ್ರ ಸರ್ಕಾರ ರೈತರ ಅಕೌಂಟಿಗೆ ಹಣ ಕೊಡೋದು ಯಾವತ್ತೂ ಕೂಡ ನಡೆದೇ ಇಲ್ಲ, ಇತಿಹಾಸದಲ್ಲಿ ಯಾವಾಗೂ ಆಗಿರ್ಲಿಲ್ಲ. ಇವರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅವರಿಗೆ ಗೌರವವನ್ನ ಕೊಡಬೇಕು, ಈ ದೇಶದ ಬೆನ್ನೆಲುಬು ರೈತರು ಅಂತೇಳಿ ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರ ಕೋಟಿ ಇಲ್ಲಿವರೆಗೂ ಕೂಡ ಇಪ್ಪತ್ತು ಕಂತುಗಳಲ್ಲಿ ಎಷ್ಟಾಗಿದೆ ಅಂದ್ರೆ ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳು ನೇರವಾಗಿ ರೈತರ ಖಾತೆಗೆ ಡೆಬಿಟ್ ಆಗಿದೆ. ಇಷ್ಟು ಪಾರದರ್ಶಕತೆಯಿಂದ ಇವತ್ತು ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಕೊಳ್ಳಿಕ್ಕೆ ನಿಜವಾಗಿಯೂ ಕೂಡ ನಮಗೆ ಹೆಮ್ಮೆ ಆಗ್ತದೆ, ಸಂತೋಷ ಆಗ್ತದೆ. ದಿವಂಗತ Rajeev gandhi ಅವರು ಮಾನ್ಯ ಪ್ರಧಾನಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಅವರೇ ಹೇಳಿದಂತ ಮಾತಿದು, ನಾನು ಇಲ್ಲಿ ಪ್ರಧಾನಮಂತ್ರಿಯಾಗಿ ದೆಹಲಿಯಿಂದ ಹಳ್ಳಿಗೆ ಒಂದು ರೂಪಾಯಿ ಡೆವಲಪ್ಮೆಂಟ್ಗೆ ಅಂತ, ಅಭಿವೃದ್ಧಿಗೆ ಅಂತ ಹಣ ಕಳಿಸಿದ್ರೆ ಎಂಬತ್ತೈದು ಪೈಸೆ ಇಲ್ಲಿ ಹಂಚಿ ಹೋಗ್ತದೆ, ಮಧ್ಯದಲ್ಲಿ ಯಾರ್ಯಾರು ತಿಂತಾರೋ ಮಧ್ಯದಲ್ಲಿ ಎಂಬತ್ತೈದು ಪೈಸೆ ಹೋಗ್ಬಿಡುತ್ತೆ. ನೆಲಕ್ಕೆ ಬರೋ ಅಷ್ಟೊತ್ತಿಗೆ, ಫಲಾನುಭವಿಗೆ ಬರೋ ಅಷ್ಟೊತ್ತಿಗೆ ಎಷ್ಟು ಸಿಕ್ಕುತ್ತೆ? ಹದಿನೈದು ಪೈಸೆ ಒಂದು ರೂಪಾಯಲ್ಲಿ ಸಿಕ್ಕುತ್ತೆ ಅಂತ ನಾನು ಹೇಳಿದ್ದಲ್ಲ, ಮಾಜಿ ಪ್ರಧಾನಿಗಳು ಶ್ರೀ Rajeev gandhi ಅವರು ಹೇಳಿದಂತ ಮಾತು. ಅಲ್ಲಿಂದ ಇವತ್ತು ಪ್ರಧಾನಮಂತ್ರಿ Narendra modi ಅವರು ಅಲ್ಲಿ ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಹಾಕಿದ್ರೆ ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರ ಕೋಟಿ ಕೂಡ ಇವತ್ತು ಫಲಾನುಭವಿಗೆ ಸಿಗ್ತಾ ಇದೆ. ಇದು ಬಿಜೆಪಿಯ ಕೇಂದ್ರ ಸರ್ಕಾರ. ಇದನ್ನ ನಾನು ಹೇಳಕ್ ಹೊರಟಿದ್ದು. ಯಾರಿಗೂ ಲಂಚ ಕೊಡ್ಬೇಕಾಗಿಲ್ಲ. ಹಿಂದೆ ಇದ್ದಂತ ವ್ಯವಸ್ಥೆ ಇದ್ದಿದ್ರೆ ಎಷ್ಟು ಲಂಚ ಕೊಡ್ಬೇಕಾಗಿತ್ತಪ್ಪ? ಎರಡ್ ಸಾವಿರದಲ್ಲಿ ಒಂದ್ ಸಾವಿರ ಹೋಗ್ಬಿಡೋದು. ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಸರ್ಕಾರ ಮಾಡ್ತಾ ಇದೆ. ನಿಮಗೆ ಗೊತ್ತಿದೆ, ನಾನು ಸಚಿವನಾಗಿದ್ದಾಗ ಬಿಜೆಪಿ ಸರ್ಕಾರದಲ್ಲಿ ಈ ಆರ್ ಸಾವಿರ ರೂಪಾಯಿ ವರ್ಷಕ್ಕೆ ಏನು ಕೊಡ್ತಾ ಇದ್ವಿ, ಇದರ ಜೊತೆಗೆ ನಾವು ರಾಜ್ಯ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಸೇರಿಸಿ ಹತ್ತು ಸಾವಿರ ಕೊಡ್ತಾ ಇದ್ವಿ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನ್ ಮಾಡಿದೆ? ಆ ನಾಲ್ಕು ಸಾವಿರ ಮುಂದುವರ್ಸಿದಾರ? ಮುಂದುವರ್ಸಿಲ್ಲ, ತೆಗೆದಿದ್ದಾರೆ. ನಾಲ್ಕು ಸಾವಿರ ರೈತರಿಗಿಂದ ವಂಚಿಸಿದ್ದಾರೆ, ರೈತರನ್ನ ವಂಚಿಸಿದ್ದಾರೆ. ಇವತ್ತು ನಮ್ಮ ವಿ ಎಸ್ ಎಸ್ ಎನ್ ಸಂಸ್ಥೆ ಇಪ್ಪತ್ಮೂರು ಲಕ್ಷ ರೂಪಾಯಿಗಳಿಗೂ ಹೆಚ್ಚು, ಇಪ್ಪತ್ಮೂರು ಲಕ್ಷದ ಮೂವತ್ತಾರು ಸಾವಿರ ಆಗಿದೆ. ಅದು ಕೂಡ ಕೇಂದ್ರ ಸರ್ಕಾರ ನಮ್ಮ ನಬಾರ್ಡ್ ಏನಿದೆ, ನಬಾರ್ಡ್ ಸಂಸ್ಥೆಯಿಂದ ಹನ್ನೊಂದು ಲಕ್ಷ ಅರವತ್ತು ಸಾವಿರ ನಿಮಗೆ ಗ್ರ್ಯಾಂಟ್ ಬಂದಿದೆ. ಗ್ರ್ಯಾಂಟ್ ನೀವೇನು ವಾಪಸ್ ಕೊಡೋಷ್ಟಿಲ್ಲ, ಕೊಡ್ಬೇಕಾ ಸಾಲನ? ಇಂಟ್ರೆಸ್ಟು ನಬಾರ್ಡಿಂದ ಹನ್ನೊಂದು ಲಕ್ಷ ಅರವತ್ತು ಸಾವಿರ ತಗೊಂಡಿದ್ದಾರೆ. ಸೊಸೈಟಿಯಿಂದ ಹನ್ನೊಂದು ಲಕ್ಷ ಎಪ್ಪತ್ತಾರು ಸಾವಿರ ಅಷ್ಟು ಸೊಸೈಟಿಯಿಂದ ಇವತ್ತು ಹಾಕೊಂಡಿದ್ದಾರೆ. ಹಾಗಾಗಿ ಇವತ್ತು ಎಂ ಪಿ ಲಾಡಲ್ಲಿ ಕೂಡ ವಿ ಎಸ್ ಎಸ್ ಎನ್ ಬಿಲ್ಡಿಂಗಿಗೆ ಹಣ ಕೇಳಿದ್ದಾರೆ. ಖಂಡಿತವಾಗಿಯೂ ವಿ ಎಸ್ ಎಸ್ ಎನ್ ಬಿಲ್ಡಿಂಗಿಗೆ ಎಷ್ಟು ಅಂತ ಈಗ ಹೇಳಲಿಕ್ಕಾಗಲ್ಲ, ಬಟ್ ಆದ್ರೆ ಕೊಡ್ತೀನಿ, ಕೊಡೋದೇನೋ ಗ್ಯಾರಂಟಿಯಾಗಿ ಕೊಡ್ತೀನಿ.